Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನಿವತ್ತು ಶುಕ್ರವಾರ ಬೆಳಿಗ್ಗೆನೇ ಪೂಜೆ ಮಾಡಿದೆ. ಮಾಘ ಮಾಸದ ಮೊದಲನೇ ಶುಕ್ರವಾರ ಇವತ್ತು. ಸೊ ಇವತ್ತಿನ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದೊಂದು ಖುಷಿ ವಿಷಯ, ಯಾಕಂದರೆ 15 ದಿವಸದಿಂದ ನಾನು ವ್ಲಾಗ್ ಯಾವುದನ್ನು ಶೂಟ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಶುಕ್ರವಾರ ಬೆಳಗ್ಗಿನ ಮುಂಜಾನೆ ಪೂಜೆನ ಮಾಡಿದೆ. ಸೊ ಆ ಒಂದು ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಮುಂಜಾನೆ ಪೂಜೆ ಅನ್ನೋದು ಒಂಥರ ತುಂಬಾ ಪೀಸ್ಫುಲ್ ಆಗಿರುತ್ತೆ ಅಂತಲೇ ಹೇಳಬಹುದು. ಆಚೆ ಕಡೆ ತಂಪಾದ ವಾತಾವರಣ, ಹಕ್ಕಿಗಳೆಲ್ಲ ಚಿಲಿಪಿಲಿ ಅಂತಿರುತ್ತೆ. ನಮ್ಮ ಮನೆ ಹತ್ರ ಇಲ್ಲೆಲ್ಲೋ ಒಂದತ್ರ ಒಂದೆರಡು ಹತ್ರ ಕೋಳಿ ಕೂಗ್ತಾನೆ ಇರುತ್ತೆ. ಸೊ ಅದೆಲ್ಲ ಕೇಳಿಸ್ಕೊತ ಪೂಜೆ ಮಾಡುವಾಗ ನನಗೆ ಹಳ್ಳಿ ವಾತಾವರಣನೇ ನೆನಪಾಗುತ್ತೆ. ನಿಜವಾಗ್ಲೂ ನಾವು ಬೆಂಗಳೂರಲ್ಲಿದ್ದೀವ ಅಂತ ಒಂದೊಂದು ಸರಿ ನನಗೆ ಡೌಟ್ ಬರುತ್ತೆ. ಯಾಕಂದರೆ ನಾವಿರೋ ಅಂಥ ಏರಿಯಾದಲ್ಲಿ ವಾತಾವರಣ ಬಂದ್ಬಿಟ್ಟು ಸ್ವಲ್ಪ ಹಳ್ಳಿ ವಾತಾವರಣನೇ ಇದೆ, ಹಾಗಾಗಿ ಅದೇ ಥರನೇ ಫೀಲ್ ಆಗುತ್ತೆ. ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳ ಬಗ್ಗೆ ಗೊತ್ತಿದ್ರೂ ಕೂಡ, ಅದನ್ನು ಪಾಲಿಸ್ತಾ ಇದ್ರೂ ಕೂಡ ನಾನು ಇವತ್ತಿನವರೆಗೂ ಕಾಮಾಕ್ಷಿ ದೀಪನ ಹಚ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇದೆ. ಮನೆಯಲ್ಲಿ ಕೆಲವೊಬ್ಬರು ಮನೆಯಲ್ಲಿ ನಾನು ನೋಡಿದ್ದೀನಿ, ಬರೀ ಕಾಮಾಕ್ಷಿ ದೀಪ ಒಂದನ್ನೇ ಮಾತ್ರ ಹಚ್ಚಿರ್ತಾರೆ. ಬಟ್ ಅದು ತುಂಬಾ ತಪ್ಪು. ಕಾಮಾಕ್ಷಿ ದೀಪ ನಾವು ದೀಪ ಹಚ್ಚಿದ ನಂತರ ಅದು ದೇವಿ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಹಾಗಾಗಿ ಅದರಲ್ಲಿ ಒಂದು ದೇವಿ ಸ್ಥಾನ ಇದೆ ಅಂತ ಹೇಳಿ ನಾವು ಅದನ್ನು ಭಾವಿಸಿ ಅದಕ್ಕೆ ಇನ್ನೊಂದು ದೀಪನ ಹಚ್ಚಿಟ್ಟು ಪೂಜೆ ಮಾಡಬೇಕು. ಸೊ ನಾವು ಹಳೆ ಮನೇಲಿರ್ತಾ ನಾವು ಪೂಜಾ ಮಂಟಪದಲ್ಲಿ ಪೂಜೆ ಮಾಡ್ತಾ ಇದ್ದಿದ್ದಲ್ವ, ಅಲ್ಲಿ ದೇವ್ರ ಮನೆ ಫೆಸಿಲಿಟಿ ಇರಲಿಲ್ಲ. ಒಂದು 4-5 ದೀಪಗಳನ್ನ ಹಚ್ಚೋಕ್ಕೆ ಸ್ವಲ್ಪ ಭಯ ಅನಿಸ್ತಿತ್ತು. ಯಾಕಂದರೆ ದೇವ್ರ ಮಂಟಪದ ಮೇಲೇ ನಾವು ಗ್ರಾಸರಿದು ರ್ಯಾಕ್ ಹಾಕ್ಕೊಂಡಿದ್ವಿ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಬೇಡ ಅಂತ ಹೇಳಿ ನಾನು ಹಚ್ತಾ ಇರಲಿಲ್ಲ. ಬಟ್ ಈ ಮನೆಯಲ್ಲಿ ಚಿಕ್ಕದಾಗಿ ಪುಟ್ಟದಾಗಿದ್ದರೂ ಒಂದು ದೇವ್ರ ಮನೆ ಅಂತ ಇದೆ ಅಲ್ಲ, ಸೊ ಹಾಗಾಗಿ ಕಾಮಾಕ್ಷಿ ದೀಪ ಇನ್ಮೇಲೆ ಪ್ರತಿ ಶುಕ್ರವಾರ ಹಚ್ಚಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಇವತ್ತಿಂದ ಕಾಮಾಕ್ಷಿ ದೀಪನ ಹಚ್ಚೋಣ ಅಂತ ಹೇಳಿ ಪ್ರತಿ ಶುಕ್ರವಾರ ಹಚ್ಚೋಣ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಶುರು ಮಾಡಿದ್ದೀನಿ. ಸೊ ನನಗಂತೂ ಇವತ್ತಿನ ಪೂಜೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಬೆಳಿಗ್ಗೆ ಬೇಗನೆ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿದ್ದು. ಸೊ ಹಾಗಾಗಿ ನನಗಂತೂ ಇವತ್ತಿನ ದಿನ ತುಂಬಾ ಪಾಸಿಟಿವ್ ಆಗಿ ಫೀಲ್ ಆಯಿತು. ಇವತ್ತಿನ ಪೂಜೆನ ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ.
ನಾನಿವತ್ತು ಹಚ್ಚಿರೋಂಥ ಈ ಕಾಮಾಕ್ಷಿ ದೀಪ ಇವತ್ತೇ ಮೊದಲನೇ ಬಾರಿಗೆ ನಾನು ಅದನ್ನು ಓಪನ್ ಮಾಡಿ ಹಚ್ಚಿರೋದು. ಸೊ ಒಂದು ಬೆಳ್ಳಿ ಕಾಮಾಕ್ಷಿ ದೀಪನ ಹಚ್ಚಿಟ್ಟಿದ್ದೀನಿ. ಅದರ ಮುಂದ್ಗಡೆ ಒಂದು ಕುಂಕುಮ ಭರಣಿ ಎಲ್ಲ ಬರುತ್ತಲ್ಲ ಬೆಳ್ಳಿದು, ಸೊ ಆ ಕುಂಕುಮ ಭರಣಿಯಲ್ಲಿ ನಾನು 5 ಗೋಮತಿ ಚಕ್ರ, 5 ಕವಡೆ, ಮತ್ತು 5 ಕಮಲದ ಬೀಜ, ಹಾಗೆ 5 ಯಾಲಕ್ಕಿ, 5 ಲವಂಗ ಇಷ್ಟನ್ನು ಹಾಕಿದ್ದೀನಿ. ಹಾಗೆಯೇ ಗೌರಿ ಬಾಗನದಲ್ಲಿ ನನಗೆ ಒಂದು ಬೆಳ್ಳಿ ಗೆಜ್ಜೆ ಹಾಗೆ ಒಂದು ಚಿಕ್ಕದು ಬಂಗಾರದ ಗುಂಡು ಅಂದರೆ ಬಾಗಿನದಲ್ಲಿ ಮೊನ್ನೆ ಗೌರಿ ಪೂಜೆ ಎಲ್ಲ ಮಾಡಿದ್ವಲ್ಲ ನಾವು, ಸೊ ಆವಾಗ ಗೌರಿಗೆ ತುಂಬಿರುವಂಥ ಬಾಗಿನನ ನನಗೆ ತುಂಬಿ ಕೊಟ್ಟಿರ್ತಾರಲ್ಲ, ಸೊ ಅದರಲ್ಲಿ ಒಂದು ಬೆಳ್ಳಿ ಹಾಗೆ ಬಂಗಾರ ಇತ್ತು. ಅಂದರೆ ಒಂದು ಬಂಗಾರದ ಗುಂಡು ಚಿಕ್ಕದು ಮತ್ತು ಒಂದು ಬೆಳ್ಳಿ ಗೆಜ್ಜೆ ಇತ್ತು. ಸೊ ಅದೆರಡನ್ನು ನಾನು ಒಂದು ರೇಷ್ಮೆ ದಾರದಲ್ಲಿ ಕಟ್ಟಿ ಆ ಒಂದು ಬೌಲಲ್ಲಿ ಹಾಕಿದ್ದೀನಿ. ಮತ್ತು ಪಕ್ಕದಲ್ಲಿ ಇನ್ನೊಂದು ಕುಂಕುಮ ಭರಣಿ ಇದೆಯಲ್ಲ, ಅದರಲ್ಲಿ ನಾನು 20 ರೂಪಾಯಿ ಮತ್ತು 10 ರೂಪಾಯಿ ಕಾಯಿನ್ಸು, ಇವಾಗ ಹೊಸ ಕಾಯಿನ್ಸ್ ಬಂದಿದೆ ನೋಡಿ, 20 ಮತ್ತು 10 ರೂಪಾಯಿದ್ದು. ಸೊ ಆ ಕಾಯಿನ್ಸು, ಹೊಸ ಕಾಯಿನ್ಸ್ಗಳನ್ನ ನಾನು ಆ ಭರಣಿ ತುಂಬ ಹಾಕಿ ಇಟ್ಟಿದ್ದೀನಿ. ಮುಂದೆ ಒಂದು ಚಿಕ್ಕ ಪ್ಲೇಟ್ ಇದೆ, ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಅದರಲ್ಲಿ ನಾನು ಒಂದು ಗೋಲ್ಡ್ ಕಾಯಿನ ಹಾಕಿಟ್ಟಿದ್ದೀನಿ. ಗೋಲ್ಡ್ ಕಾಯಿನು ನೀವು ಆಲ್ರೆಡಿ ನನ್ನ ಚಾನಲಲ್ಲಿ ನೋಡಿರ್ತೀರ, ಅಕ್ಷಯ ತೃತೀಯದಲ್ಲಿ ನಾವು ತೊಗೊಂಡು ಬಂದಿದ್ದಂಥದ್ದು ಲಕ್ಷ್ಮಿ ಕಾಯಿನ್, ಅದು ಗೋಲ್ಡ್ ಕಾಯಿನು ಆಲ್ಮೋಸ್ಟ್ ಒಂದು 2 ಗ್ರಾಮ್ಸ್ ಏನೋ ಇದೆ ಅದು. ಸೊ ಆ ಕಾಯಿನ ನಾನು ಅಕ್ಕಿ ಮೇಲೆ ಇಟ್ಬಿಟ್ಟು ಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ನಾನು ಕಾಮಾಕ್ಷಿ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಪೂಜೆ ಶುರು ಮಾಡ್ಕೊಂಡಿದ್ನಲ್ಲ, ಸೊ ಹಾಗೆ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡಿಕೊಂಡೆ.
ನಮಃ.
ಇನ್ನು ರಂಗೋಲಿ ಯಾವ್ಯಾವ ರಂಗೋಲಿ ಹಾಕಿದ್ದೀನಿ ಅಂತ ಹೇಳಿದ್ರೆ, ಆ್ಯಸ್ ಯೂಶ್ವಲ್ ನಾನು ಅಷ್ಟದಳ ಕಮಲ ಹಾಕ್ತೀನಿ. ಕಳಸದ ಕೆಳಗಡೆ ಹಾಕೋದು ರಂಗೋಲಿ ನಾನು ಈಗ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ, ಆ ರಂಗೋಲಿ ಹಾಕ್ತೀನಿ. ಅದಾದಮೇಲೆ ಶ್ರೀಕಾರ ಮತ್ತು ಶಂಖಚಕ್ರ, ಪದ್ಮಾಸನ ರಂಗೋಲಿ, ಹಾಗೆಯೇ ಇವತ್ತು ಕುಬೇರ ಗುಡ್ಡ ಹಾಗೆ ಆ ಕುಬೇರ ಯಂತ್ರ ರಂಗೋಲಿನೂ ಕೂಡ ನಾನು ರಂಗೋಲಿಯಲ್ಲೇ ಹಾಕಿದ್ದೀನಿ. ಸೊ ಇದೆಲ್ಲ ರಂಗೋಲಿಗಳನ್ನು ಮೊದಲಿಗೆ ಹಾಕಿಟ್ಕೊಂಡು ನಂತರ ನಾನು ದೇವ್ರನ್ನೆಲ್ಲ ಕೂರಿಸ್ಕೊಂಡೆ. ಸೊ ಹಾಗಾಗಿ ನಿಮಗೆ ರಂಗೋಲಿಗಳೆಲ್ಲ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇವತ್ತಿನ ಪೂಜೆಯಲ್ಲಿ ಸ್ಪೆಷಲ್ ಆಗಿ ಮಹಾಲಕ್ಷ್ಮಿ ಪೂಜೆನೇ ಸ್ಪೆಷಲಾಗಿ ಮಾಡಿರೋದ್ರಿಂದ ಮಹಾಲಕ್ಷ್ಮಿ ಅಮ್ಮನವರಿಗೆ ಇವತ್ತು ಅಷ್ಟೋತ್ತರನೂ ಕೂಡ ಮಾಡಿದೆ. ಕೆಂಪು ಅಕ್ಷತೆಗಳಿಂದ ಗೋಲ್ಡ್ ಕಾಯಿನ್ ಇದೆ ಅಲ್ಲ, ಸೊ ಆ ಲಕ್ಷ್ಮಿ ಮೇಲೆ ಅಕ್ಷತೆಗಳನ್ನು ಹಾಕಿ ಅಷ್ಟೋತ್ತರನೂ ಕೂಡ ಮಾಡಿದೆ. ತುಂಬಾ ಮನಸ್ಸಿಗೆ ಸಮಾಧಾನ ಆಯಿತು. ಈ ಥರದ್ದೇನೋ ಒಂದು ಸ್ಪೆಷಲ್ ಪೂಜೆ ಮಾಡಿದಾಗ ಆ ಪಾಸಿಟಿವ್ ವೈಬ್ಸು ಸಿಗೋದೇ ಬೇರೆ ಥರ ಇರುತ್ತೆ. ಸೊ ತುಂಬಾ ಒಂದು ಪಾಸಿಟಿವ್ನೆಸ್ಸು ಮನೇಲಾಗಿರ್ಬೋದು, ನಮಗಾಗಿರ್ಬೋದು, ಆ ಒಂದು ಫೀಲ್ ಬರುತ್ತೆ ಅಂತಲೇ ಹೇಳಬಹುದು.
ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಪೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನನ್ನ ವಾಯ್ಸ್ ಎಷ್ಟರ ಮಟ್ಟಿಗೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಇಂಪಾಗಿ ಕೇಳುತ್ತೋ ಬಿಡುತ್ತೋ ಅದು ನನಗೆ ಮ್ಯಾಟ್ರೇ ಅಲ್ಲ. ಒಟ್ಟಿನಲ್ಲಿ ನಾನು ದೇವ್ರ ನಾಮಗಳನ್ನು ಹೇಳಬೇಕು ಅಷ್ಟೇ. ಅದಂತೂ ಈ ನಡುವೆ ನನಗೆ ತುಂಬ ಅಂದರೆ ತುಂಬಾ ಅಭ್ಯಾಸ ಆಗೋಗಿದೆ. ರಾಯರ ಸಾಂಗ್ ಆಗಿರಬಹುದು, ಮಹಾಲಕ್ಷ್ಮಿ ಅಷ್ಟೋತ್ತರ ಮಾಡಿ ಮಹಾಲಕ್ಷ್ಮಿಗೆ ಒಂದು ಆರತಿ ಮಾಡುವಾಗ ಹಾಡು ಹೇಳೋದಾಗಿರ್ಬೋದು, ಇದೇ ರೀತಿ ಕೆಲವೊಂದು ಸ್ಪೆಷಲ್ ಸ್ಪೆಷಲ್ ಸಾಂಗ್ಸ್ಗಳನ್ನು ಕಲಿತಾ ಇರ್ತೀನಿ. ಸೊ ನನಗೆ ನನ್ನ ವಾಯ್ಸ್ ಯಾವ ರೀತಿ ಬರ್ತಾ ಇದೆ ಅನ್ನೋದು ಮ್ಯಾಟ್ರ್ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ನಾನು ದೇವರಿಗೆ ದೇವ್ರ ನಾಮಗಳನ್ನು ಹೇಳಬೇಕು, ಸಾಂಗ್ಸ್ ಹೇಳಬೇಕು, ಅಷ್ಟೇ ನನ್ನ ಇಂಟೆನ್ಷನ್ನು. ಸೊ ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ, ಯಾರೂ ಮನಸ್ಸಿಗೆ ಹಚ್ಕೋಬೇಡಿ. ಹಾಗೆ ನನಗೆ ಈ ವಿಚಾರನ ಅಂದರೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬಾರಮ್ಮ ಅಂತ ನಾವು ಕರಿಬೇಕು ಅಂತ ಹೇಳಿ ನನಗೆ ಒಬ್ಬರು ಪುರೋಹಿತರು ಹೇಳಿದರು. ಸೊ ನಾವು ನೆಲ್ಗೆದ್ರನಹಳ್ಳಿ ಅಂತ ಇದೆ, ಅಂದರೆ ನಮ್ಮ ಏರಿಯಾ ಸರೌಂಡಿಂಗ್ಸಲ್ಲೇ ನೆಲ್ಗೆದ್ರನಹಳ್ಳಿ ಅಂತ ಇದೆ. ಬೆಂಗಳೂರಲ್ಲಿರೋರಿಗೆ ಕೆಲವೊಬ್ರಿಗೆ ಗೊತ್ತಿರುತ್ತೆ ಈ ಏರಿಯಾ. ಸೊ ಅಲ್ಲಿ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಇದೆ. ಸೊ ನಾವು ತುಂಬ ವರ್ಷಗಳಿಂದ ಆ ಟೆಂಪಲ್ಗೆ ನಡ್ಕೋತಾ ಇರ್ತೀವಿ. ಸೊ ಅದು ನಮ್ಮ ಮದುವೆ ಡೇಟು ಕೂಡ ಆ ಪುರೋಹಿತರನ್ನೇ ಇಟ್ಕೊಟ್ಟಿದ್ದು. ಸೊ ಅವ್ರು ಹೇಳೋವಂಥ ಕೆಲವೊಂದು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ತಾ ಇರ್ತೀನಿ. ಹಾಗಾಗಿ ಅವರು ನನಗೆ ಈ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ರು. ಸೊ ನಾವು ಯಾರ್ದಾದ್ರೂ ಒಬ್ರು ಮನೆಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಅವ್ರು ಕರೆದೇ ಅಂತೂ ನಾವಾಗಿ ನಾವು ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಅವ್ರು ನಮ್ಮನ್ನು ಪ್ರೀತಿಯಿಂದ ಕರೆದಾಗ ಮಾತ್ರ ನಾವು ಹೋಗ್ತೀವಲ್ವ? ಅದೇ ಥರನೇ ಮಹಾಲಕ್ಷ್ಮಿನೂ ಅಷ್ಟೇ, ನೀವು ಎಷ್ಟು ಪ್ರೀತಿಯಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿ ಕರಿತೀರೋ ಅಷ್ಟು ಚೆನ್ನಾಗಿ ಮಹಾಲಕ್ಷ್ಮಿ ಬರ್ತಾಳಮ್ಮ. ನೀನು ಮನೆಯಲ್ಲಿ ಕಳಸ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡು ಅಂತ ಹೇಳಿದ್ರು. ಆಗ ನಮ್ಮ ಯಜಮಾನ್ರು ಹೇಳಿದ್ರು, ಇಲ್ಲ ಸ್ವಾಮಿ, ಅವಳು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಅದ್ರ ಬಗ್ಗೆ ಎಲ್ಲ ತುಂಬ ತಿಳ್ಕೊಂಡಿದ್ದಾಳೆ, ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಕಳಸ ಎಲ್ಲ ಹೂಡ್ಬಿಟ್ಟೆ ನಾವು ತೆಂಗಿನಕಾಯಿ ಕಳಸ ಹೂಡಿ ಅವಳು ಲಕ್ಷ್ಮಿ ಕಳಸ ಅಂತ ಹೇಳಿನೇ ಪೂಜೆ ಮಾಡ್ತಾಳೆ ಅಂತ ಹೇಳಿದರು. ಸೊ ಅದಾದಮೇಲೆ ಪುರೋಹಿತರು ಹೇಳಿದ್ರು, ಹಾಗಾದರೆ ನೀನು ಅಷ್ಟೋತ್ತರ ಮಾಡ್ತೀಯಮ್ಮ ಅಂತ ಕೇಳಿದ್ರು.
ಇಲ್ಲ ಸ್ವಾಮಿ ಅಂತ ಹೇಳಿದೆ ನಾನು. ಆಗ ಅವರು ಹೇಳಿದ್ರು, ಲಕ್ಷ್ಮಿ ಅಷ್ಟೋತ್ತರ ಪುಸ್ತಕಗಳು ಸಿಗುತ್ತೆ, ಅದನ್ನು ತಗೋ, ಅದರಲ್ಲಿ ಒಳ್ಳೆ ಒಳ್ಳೆ ಹಾಡುಗಳಿರುತ್ತೆ, ಅಷ್ಟೋತ್ತರ ಇರುತ್ತೆ, ಮತ್ತು ಮಹಾಲಕ್ಷ್ಮಿ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋ ಪೂರ್ತಿ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಅದರಲ್ಲಿ ಇರುತ್ತಮ್ಮ. ಸೊ ನಿನಗೆ ಚೆನ್ನಾಗಿ ಒಲಿದು ಬರುತ್ತೆ, ನೀನು ಮಾಡು ಅಂತ ಅವ್ರು ನನಗೆ ಹೇಳಿದರು. ಹಾಗಾಗಿ ಆವತ್ತೇ ನಾವು ದೇವಸ್ಥಾನದಿಂದ ಬರ್ತಾನೆ ನಾನು ಆ ಪುಸ್ತಕನ ತೊಗೊಂಡು ಬಂದೆ. ನೀವು ಈ ವಿಡಿಯೋದಲ್ಲೇ ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ವ, ಒಂದು ಪುಸ್ತಕನ ನಾನು ನಿಮಗೆ ತೋರಿಸಿದ್ನಲ್ಲ, ಅದೇ ಪುಸ್ತಕ. ಹೆಚ್ಚು ಕಡಿಮೆ ಒಂದು 6 ವರ್ಷನೇ ಆಯಿತು ನಾನು ಅದನ್ನು ತೊಗೊಂಡು. ಸೊ ಆ ಪುಸ್ತಕ ತೊಗೊಂಡು ಬಂದಾದಮೇಲೆ ನಾನು ಕಳಸ ಇಟ್ಟು ಮಾಮೂಲಿ ಎಲ್ಲ ಪೂಜೆ ಮಾಡ್ತಾ ಇದ್ನಲ್ಲ, ಅದಾದ ನಂತರ ನಾನು ಲಕ್ಷ್ಮಿ ಕಳಸಕ್ಕೆ ಅಷ್ಟೋತ್ತರ ಎಲ್ಲ ಹೇಳಿ ಒಂದು ಹಾಡು ಮಾತ್ರ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಾಂಗ್ ಇದೆ ಅಲ್ಲ, ಅದೊಂದು ಮಾತ್ರ ಹಾಡ್ತಾ ಇದ್ದೆ ಮುಂಚೆ ಎಲ್ಲ. ಬಟ್ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಒಲವು ಜಾಸ್ತಿ ಆದಾಗ ಬೇರೆ ಬೇರೆ ಸಾಂಗ್ಸ್ಗಳನ್ನೂ ಕಲಿಬೇಕು ಅಂತ ಹೇಳಿ ಆಸೆ ಆಗ್ತಾ ಹೋಗುತ್ತಲ್ವ. ಸೊ ಆಗ ಬೇರೆ ಬೇರೆ ಸಾಂಗ್ಸು, ಆರತಿ ಹಾಡುಗಳು ಇದನ್ನೆಲ್ಲ ಕಲಿಯೋಕ್ಕೆ ಶುರು ಮಾಡಿದೆ. ನನಗೆ ಇದರಿಂದ ತುಂಬ ಖುಷಿ ಸಿಗುತ್ತೆ. ಮಹಾಲಕ್ಷ್ಮಿ ಪೂಜೆನ ನಾನು ಈ ರೀತಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಮಗೆಲ್ಲನೂ ಕೂಡ ಒಳ್ಳೆ ರೀತಿಯಲ್ಲೇ ನಡೀತಾ ಇದೆ. ಸೊ ಹಾಗಾಗಿ ಈ ವಿಚಾರನ ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿಕೊಂಡೆ. ಯಾಕೆಂದರೆ ತುಂಬ ಜನಕ್ಕೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಹೇಳ್ಕೊಳಕ್ಕಾಗಿರಲ್ಲ, ಹೇಳ್ಕೊಂಡ್ರೆ ಎಲ್ಲಿ ನಮ್ಮ ಮರ್ಯಾದೆ ಹೊಟ್ಟೋಗುತ್ತೋ ಅನ್ನೋ ಥರನೂ ಕೂಡ ಯೋಚನೆ ಮಾಡಿ ಸುಮ್ಮನಾಗ್ಬಿಟ್ಟಿರ್ತಾರೆ.
ಹಾಗಾಗಿ ಮನೇಲಿ ಏನಾದರೂ ಹಣಕಾಸಿನ ತೊಂದರೆ ತುಂಬಾ ಇದೆ, ಹಾಗೆಯೇ ದುಡಿಮೆ ಮಾಡಿದ್ದು ಯಾವುದೂ ಕೂಡ ನಮಗೆ ಕೈಗೆ ಹತ್ತುತ್ತಾ ಇಲ್ಲ ಅನ್ನೋದಾದರೆ ಮಹಾಲಕ್ಷ್ಮಿ ಪೂಜೆನ ನೀವು ಈ ರೀತಿಯಾಗಿ ಮಾಡಿ ನೋಡಿ, ಖಂಡಿತ ನಿಮಗೆ ಬದಲಾವಣೆ ಗೊತ್ತಾಗುತ್ತೆ. ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಬರೀ ಮಹಾಲಕ್ಷ್ಮಿ ಪೂಜೆ ಬಗ್ಗೆ ಮಾತ್ರ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.